ರಾಮಾಂಜನೇಯ ಯುದ್ಧದಲ್ಲಿ ಜೈ ಶ್ರೀರಾಮ್ ಎಂದು ರಾಮನ ವಿರುದ್ಧ ಯುದ್ಧ ಮಾಡಿ ಹನುಮಂತ ಗೆಲ್ಲುತ್ತಾನೆ. ಹಾಗೆಯೇ ಜೈ ಹನುಮಂತ ಎಂದು ಪಗಡೆ ಆಟದಲ್ಲಿ ಹನುಮಂತನನ್ನು ಸೋಲಿಸಿದ ಕತೆ ನಿಮಗೆ ಗೊತ್ತಾ? ಹಾಗಿದ್ರೆ ಕೇಳಿ. ಒಂದು ಬಾರಿ ಆಂಜನೇಯ ಭಕ್ತನೊಂದಿಗೆ ಪಗಡೆ ಆಟ ಆಡುತ್ತಿರುತ್ತಾರೆ. ಪ್ರತಿ ಬಾರಿಯೂ ಆಂಜನೇಯ ಜೈ ಶ್ರೀರಾಮ್ ಎಂದು ಆಡಿದರೆ ಭಕ್ತನು ಜೈ ಹನುಮ ಎಂದು ಆಡುತ್ತಿರುತ್ತಾರೆ. ಪ್ರತಿ ಸಾರಿಯೂ ಆಂಜನೇಯ ಸೋಲುತ್ತಲೇ ಇರುತ್ತಾರೆ. ಇದರಿಂದ ಬೇಸತ್ತು ರಾಮನ ಹತ್ತಿರ ಆಂಜನೇಯ ಹೀಗೆಂದು ಕೇಳುತ್ತಾರೆ, ನಾನು ನಿನ್ನ ಭಕ್ತನಾದರೂ ನನಗೇಕೆ ಸೋಲಿನ ಮೇಲೆ ಸೋಲು ಉಂಟಾಗುತ್ತಿದೆ ಎಂದು. ಆಗ ಶ್ರೀರಾಮ ಹೇಳುತ್ತಾರೆ, ನೀನು ನನಗೆ ತುಂಬ ಪ್ರಿಯಕರವಾಗಿದ್ದೀಯ, ಮೇಲಾಗಿ ನೀನು ನನ್ನ ಭಕ್ತ ಆದುದರಿಂದ ನನ್ನ ಕೃಪೆ ಸದಾ ನಿನ್ನ ಮೇಲೆ ಇರುತ್ತಲೇ. ನಿನ್ನ ಭಕ್ತನು ನನ್ನ ಭಕ್ತನು ಸೇರಿದಾಗ ಅವನಿಗೆ ಅಧಿಕ ಬಲ ದೊರೆಯಿತು. ಆ ಕಾರಣದಿಂದ ನಿನ್ನ ಭಕ್ತನ ಗೆಲುವು ಸುಲಭವಾಯಿತು. ಇದಕ್ಕೆ ಆಂಜನೇಯ ಭಕ್ತನೊಂದಿಗೆ ಸೋಲನ್ನು ಒಪ್ಪಿಕೊಳ್ಳುತ್ತಾನೆ. ಜೈ ಶ್ರೀರಾಮ್.